ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀಯಪ್ಪ ಅಂದ್ರೆ ವೀಕ್ಷಕರೇ, powerful ಮುಸ್ಲಿಂ ವಶೀಕರಣ ತಂತ್ರ ಯಂತ್ರ, ಒಂದು ದಿನದಲ್ಲಿ ಕಳೆದುಕೊಂಡ ಪ್ರೀತಿಯನ್ನು ಮರಳಿ ಪಡೆದುಕೊಳ್ಳಿ. ವೀಕ್ಷಕರೇ, ನಿಮಗೆ ಇಷ್ಟು ಜನ ನಿಮಗೆ ಹಿಂದೂ ಪ್ರಕಾರ ಹೇಗೆ ವಶ ಮಾಡ್ಕೋಬೋದು ಸ್ತ್ರೀಯನ್ನು ಪುರುಷನ ಹೇಳ್ತಾರೆ. ಇವಾಗ ಮುಸ್ಲಿಂ ಪ ಪ್ರಕಾರ ಸ್ತ್ರೀ ಮತ್ತು ಪುರುಷ ಹೇಗೆ ವಶ ಮಾಡ್ಕೊ ಅಂತ ಹೇಳ್ತೀನಿ ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ, ಒಂದು ಬಿಳಿ ಹಾಳೆ ತಗೊಳ್ಳಿ. ಆ ಬಿಳಿ ಹಾಳೆ ಮೇಲೆ ಆ ಸಂಖ್ಯೆ ಬರೀಬೇಕು, ಹೌದಾ? ಅಂದರೆ ಫಸ್ಟು ಗೆರೆಯನ್ನು ಹಾಕಬೇಕು, ಹೌದಾ? ಮೂರು ಎಷ್ಟು ಹದಿನಾರು ಸಾರಿ ಎಷ್ಟು ಎಂಟು ಎಂಟು ಹನ್ ಹನ್ನೆರಡು ಬಾಕ್ಸ್ ಹಾಕೊಂಡ್ಬಿಟ್ಟು ಹನ್ನೆರಡು ಹನ್ನೆರಡು ಬಾಕ್ಸ್ ಮೇಲೆ ಹನ್ನೊಂದು ಹನ್ನೊಂದರ ಒಳಗೆ ಸಂಖ್ಯೆ ಹಾಕಿ, ಇನ್ನೊಂದು ಬಾಕ್ಸಲ್ಲಿ ಆ ಸ್ತ್ರೀ ಹಾಗೂ ಪುರುಷ ಆಗಿರ್ಬೋದು, ಇಬ್ ಇಬ್ಬರಲ್ಲಿ ಒಬ್ಬರ ಹೆಸರು ಹಾಕಿ ನೀವು ಯಾರನ್ನ ವಶ ಮಾಡ್ಕೋತೀರ, ಹೌದಾ? ಹಾಕಿಬಿಟ್ಟು ವೀಕ್ಷಕರೇ, ನಿಮ್ಮ ಮನೆ ಮುಂದೆ ಸುಡಬೇಕು. ಇದು ನಾನು ಹೇಳ್ತಾ ಇರೋದು ಹಿಂದೂಗಳಿಗಲ್ಲ, ಮುಸ್ಲಿಮ್ಗಳಿಗೆ, ಹೌದಾ? ಅವರು ನಿಮ್ಮ ಮನೆ ಮುಂದೆ ಸುಡಬೇಕು. ಸುಟ್ಟಿದ ಬೂದಿಯನ್ನು ನಿಮ್ಮ ಸುಟ್ಟಿದ ಬೂದಿಯನ್ನು ನೀವು ಕೇವಲ ಮೂರು ದಿನ ನಿಮ್ಮ ಹಣೆಗೆ ಹಚ್ಕೊಳ್ಳಿ ಸಾಕು. ಸಾರಿ, ನೀವು ಮುಸ್ಲಿಮ್ ಅಲ್ವಾ, ನೀವು ಹಣೆಗೆ ಹಚ್ಕೊಳ್ಳಲ್ಲ, ನಿಮ್ಮ ಗಂಟಲಿನ ಕೆಳಗಡೆ, ಹೌದಾ, ಗಂಟಲಲ್ಲಿ ಹಚ್ಕೊಳ್ಳಿ ಸಾಕು ಮೂರು ದಿನ. ಸ್ತ್ರೀ ಹಾಗೂ ಪುರುಷ ನಿಮಗೆ ಸಾಯೋ ತನಕ ನಿಮ್ಮ ಕೈಯಲ್ಲಿ ಇರ್ತಾರೆ, ವಶ ಆಗುತ್ತಾರೆ. ನೀವಾಗ ನೀವೇ ಎಲ್ಲ ಅವರಾಗ ಅವರೇ ಬಂದು ನಾನು ನಿನ್ನ ತುಂಬ ಇಷ್ಟಪಡ್ತಿದ್ದೀನಿ, ನಾನು ನಿನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಹೇಳಬೇಕು. ಸ್ತ್ರೀ ಹಾಗೂ ಪುರುಷ ಯಾರೇ ಆಗಿರಲಿ, ನಿಮ್ಮನ್ನು ಸ ನೀವು ಬಿಟ್ಟರು ಅವ್ರು ಬಿಡಲ್ಲ ಸಾಯೋ ತನಕ. ಈ ಒಂದು ಸಣ್ಣ ತಂತ್ರ ನೀವು ಮಾಡಿ ನೋಡಿ ವೀಕ್ಷಕರೇ, ಅಷ್ಟೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಇನ್ನೊಂದು ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳಲಾ? ಭಾನುವಾರ ಮಾಡಿ. ಯಾವಾಗ? ರಾತ್ರಿ ಹನ್ನೊಂದು ಗಂಟೆ, ಭಾನುವಾರ ಹನ್ನೊಂದು ಗಂಟೆಗೆ ಮಾಡಿ ಸಾಕು, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ Pandit Abhinand Bhat Guruji mobile number eight seven nine two one seven two one double seven ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮಧ್ಯೆ ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.